ನಮಸ್ತೆ ಸ್ನೇಹಿತರೆ, ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮುಖ್ಯವಾಗಿ ಎರಡು ವಿಷಯಗಳತ್ತ ನಾವು ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ. ಒಂದು ಏನಂತ ಹೇಳಿದರೆ, ಅಡಿಕೆ ಕೃಷಿಯಲ್ಲಿ ಮೊದಲಿಗೆ ನಾವು ಅಡಿಕೆ ಗಿಡ ನೆಟ್ಟು ಒಂದು ಎರಡು ಮೂರು ವರ್ಷಕ್ಕೆ ಫಸಲು ಬರುವಾಗ ಉತ್ತಮ ಇಳುವರಿ ಬರ್ತಾ ಇರ್ತದೆ. ಆದರೆ ನಂತರ ದಿ ವರ್ಷ ಹೋದಂತೆಲ್ಲ ಅಡಿಕೆ ತೋಟದಲ್ಲಿ ಇಳುವರಿ ಕಮ್ಮಿ ಆಗ್ತಾ ಹೋಗ್ತದೆ. ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತ ತಿಳ್ಕೊಳ್ಳುವ. ನಾವು ಅಡಿಕೆಯಲ್ಲಿ ಒಳ್ಳೆಯ ಫಸಲು ಬರಬೇಕಾದ್ರೆ ಪರಾಗಸ್ಪರ್ಶ ಆಗಬೇಕಾದ್ದು ಅತ್ಯಗತ್ಯ. ಇದಕ್ಕೆ ನಾವು ಜೇನು ಸಾಕಣೆ ಮಾಡಲೇಬೇಕು. ನಾವು ಹವ್ಯಾಸಿಯಾಗಿ ಮಾಡಿದರೆ ನಮಗೆ ಬೇಕು ಮನೆಗೆ ಬೇಕಾದ ತುಪ್ಪವೂ ಸಿಗ್ತದೆ, ಪರಾಗಸ್ಪರ್ಶವೂ ನಡೆಯುತ್ತದೆ. ಇದಕ್ಕೆ ಒಂದು ಜೇನಿಗೆ ಒಂದು ಹೊಸ ಐಟಮ್ ಬಂದಿದೆ ಸ್ನೇಹಿತರೆ. ಇದನ್ನು ನಾನು ಈ ವಿಡಿಯೋದ ಮಧ್ಯಭಾಗದಿಂದ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ಪೂರ್ತಿ ವಿಡಿಯೋನ ತಪ್ಪದೆ ನೋಡಿ ಸ್ನೇಹಿತರೆ. ಅಡಿಕೆ ಗಿಡ ನೆಟ್ಟ ಮೇಲೆ ಒಂದು ಎರಡರಿಂದ ಮೂರು ವರ್ಷಕ್ಕೆ ನಮಗೆ ಫಸಲು ಬರಲಿಕ್ಕೆ ಪ್ರಾರಂಭ. ಹೀಗೆ ಫಸಲು ಬರಲಿಕ್ಕೆ ಪ್ರಾರಂಭವಾದ ನಂತರ ಒಂದು ಎರಡು ಮೂರು ವರ್ಷ ಹೆಚ್ಚು ಇಳುವರಿ ಕೊಡ್ತದೆ. ಆದರೆ ಹೆಚ್ಚಿನವರ ತೋಟದಲ್ಲಿ ನಂತರ ವರ್ಷದಿಂದ ವರ್ಷಕ್ಕೆ ಫಸಲು ಹೆಚ್ಚಾಗುತ್ತಾ ಬರುವ ಬದಲು ಕಡಿಮೆ ಆಗ್ತಾ ಬರ್ತದೆ. ಇದು ಯಾಕೆ ಕಾರಣ ಇರ್ಬೋದು, ಇದು ಯಾಕೆ ಹೀಗೆ ಆಗ್ತದೆ ಅಂತ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ಸರಳವಾಗಿ ಹೇಳುವುದಾದರೆ, ಮಲ್ಚಿಂಗ್ ಅಂತ ಹೇಳಿದರೆ ಸೂರ್ಯನ ಬಿಸಿಲು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಗೆ ಬೀಳದ ಹಾಗೆ ಮಾಡುವ ಸ ಒಂದು ವ್ಯವಸ್ಥೆಗೆ ನಾವು ಮಲ್ಚಿಂಗ್ ಅಂತ ಹೇಳ್ತೇವೆ. ಮಲ್ಚಿಂಗಲ್ಲಿ ಎರಡು ವಿಧ ಇದೆ ಸ್ನೇಹಿತರೆ. ಒಂದು ಒಣ ಮಲ್ಚಿಂಗ್, ಇನ್ನೊಂದು ಹಸಿ ಮಲ್ಚಿಂಗ್. ಒಣ ಮಲ್ಚಿಂಗ್ ಅಂತ ಹೇಳಿದರೆ ಒಣಗಿದ ತರೆಗೆಲೆ ಇರ್ಬೋದು, ಇಲ್ಲದಿದ್ದರೆ ನಾವು ಅಡಿಕೆ ಸಿಪ್ಪೆ ಸುಲಿದ ನಂತರ ಇರ್ಬೋದು, ಅದನ್ನು ಹಾಕುವುದಿರ್ಬೋದು, ಇಲ್ಲದಿದ್ದರೆ ಅಡಿಕೆ ಹಾಳೆ, ಸೋಗೆ ಇನ್ನಿತರ ಒಣಗಿದ ಕಸವನ್ನೆಲ್ಲ ತೋಟಕ್ಕೆ ಹಾಕಿ ಭೂಮಿಗೆ ಹರಡಿ ಸೂರ್ಯನ ಬಿಸಿಲು ತಾಕದಂತೆ ಮಾಡುವುದಕ್ಕೆ ಒಣ ಮಲ್ಚಿಂಗ್ ಅಂತ ಹೇಳ್ತೇವೆ. ಹಾಗೆಯೇ ಹಸಿರು ಮಲ್ಚಿಂಗ್ ಅಂತ ಹೇಳಿದರೆ ನಾವು ಬೆಳೆಸಿರುವ ಕಳೆಗಳು ಇರಬಹುದು, ಇಲ್ಲದಿದ್ದರೆ ಹಣ್ಣಿನ ಗಿಡ ಇನ್ನಿತರ ಯಾವುದೇ ಗಿಡಗಳನ್ನು ನಾವು ತೋಟದ ಒಳಗೆ ಬೆಳೆಸಿದರೆ ಅದರಿಂದಲೂ ಸೂರ್ಯನ ಬಿಸಿಲು ಭೂಮಿಗೆ ತಾಕುವುದಿಲ್ಲ. ಇದಕ್ಕೆ ನಾವು ಹಸಿರು ಮಲ್ಚಿಂಗ್ ಅಂತ ಹೇಳ್ತೇವೆ. ಮಲ್ಚಿಂಗ್ ಯಾಕೆ ಬೇಕಂತ ಹೇಳಿದರೆ, ನಮ್ಮ ಭೂಮಿಯಲ್ಲಿರುವಂತಹ ಜೀವಿಗಳು ಅಥವಾ ಜೀವಾಣುಗಳು ಸೂರ್ಯನ ಬಿಸಿಲು ಬಿದ್ದ ಕೂಡಲೇ ಅದು ಸತ್ತು ಹೋಗ್ತದೆ ಸ್ನೇಹಿತರೆ. ಸೂರ್ಯನ ಬಿಸಿಲನ್ನು ಅಥವಾ ಶಾಖವನ್ನು ತಡೆದುಕೊಳ್ಳುವ ಶಕ್ತಿ ಇದಕ್ಕಿರುವುದಿಲ್ಲ. ಹಾಗಾಗಿ ಮಾತ್ರ ನಾವು ಭೂಮಿಯನ್ನು ಹೀಗೆ ಕಸಕಡ್ಡಿಗಳಿಂದ ಇಲ್ಲದಿದ್ದರೆ ಹಸಿರು ಕಳೆಗಳಿಂದ ಭೂಮಿಯನ್ನು ಮುಚ್ಚಬೇಕಾಗ್ತದೆ. ಜೀವಾಣು ಮತ್ತು ಜೀವಿಗಳಿಗೆ ವ್ಯತ್ಯಾಸ ಏನಂತ ಹೇಳಿದರೆ, ಜೀವಾಣುಗಳು ಯಾವುದೇ ಕಾರಣಕ್ಕೂ ನಮಗೆ ಕಣ್ಣಿಗೆ ಕಾಣಿಸುವುದಿಲ್ಲ, ಜೀವಿಗಳು ಕಾಣಿಸ್ತದೆ. ಈ ಜೀವಾಣುಗಳಲ್ಲಿ ಅದು ಬ್ಯಾಕ್ಟೀರಿಯಾ ಇರ್ಬೋದು, ಫಂಗಸ್ ಇರ್ಬೋದು, ಕೆಲವು ನಮಗೆ ಹೆಚ್ಚಿನದ್ದು ನಮಗೆ ಉಪಕಾರ ಮಾಡುವಂತಹ ಜೀವ ಜೀವಾಣುಗಳಿರ್ತದೆ, ಕೆಲವು ಉಪದ್ರ ಮಾಡುವಂತಹ ಜೀವಾಣುಗಳು ಕೂಡ ಇರ್ತದೆ. ಹಾಗೆಯೇ ಜೀವಿಗಳಲ್ಲಿ ಗೆದ್ದಲು ಇರಬಹುದು, ಎರೆಹುಳ ಇರಬಹುದು, ಇನ್ನಿತರ ನಮಗೆ ಉಪಕಾರ ಮಾಡುವಂತಹ ಜೀವಿ ಜೀವಿಗಳಿರ್ತದೆ, ಇನ್ನು ಕೆಲವು ಉಪದ್ರ ಮಾಡುವಂತಹ ಜೀವಿಗಳು ಕೂಡ ಇರ್ತದೆ. ಇಂತಹ ಜೀವಿಗಳು ಮತ್ತು ಜೀವಾಣುಗಳು ಭೂಮಿಯಲ್ಲಿ ಬಿದ್ದಿರುವಂತಹ ಕಳೆ ಗಿಡಗಳ ಅವಶೇಷಗಳಿರ್ಬೋದು, ಇಲ್ಲದ್ರೆ ನಾವು ಹಾಕುವಂತಹ ಗೊಬ್ಬರ ಇರಬಹುದು, ಯಾವುದೇ ಒಂದು ವಸ್ತುಗಳಿರ್ಬೋದು, ಅದನ್ನು ತಿಂದು ಜೀರ್ಣಿಸಿ ನಮ್ಮ ತೋಟಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ಅತಿ ಹೆಚ್ಚಾಗಿ ಅದಕ್ಕೆ ಗಿಡಗಳಿಗೆ ಒದಗಿಸುವಲ್ಲಿ ತಮ್ಮ ಕಾರ್ಯವನ್ನು ಮಾಡ್ತಾ ಇರ್ತದೆ. ನಮ್ಮ ತೋಟದಲ್ಲಿ ಎಷ್ಟು ಕಳೆ ಇರಬೇಕಂತ ಹೇಳಿದರೆ, ಒಂದು ನಾವು ಹಾಕಿದ ಕಸ ಇರ್ಬೋದು, ಇಲ್ಲದಿದ್ದರೆ ಅದರಷ್ಟಿಗೆ ಬಂದ ಕಳೆ ಇರಬಹುದು. ನಾವು ನಡೆಯುವಾಗ ಹಾಸಿಗೆಯ ಮೇಲೆ ನಡೆದಷ್ಟು ದಪ್ಪವಾಗಿರಬೇಕು. ಹಾಗಾದರೆ ಮಾತ್ರ ನಮ್ಮ ತೋಟಕ್ಕೆ ಒಳ್ಳೆಯ ಫಲವತ್ತಾದ ಗೊಬ್ಬರವನ್ನು ಅದು ಒದಗಿಸ್ತಾ ಇರ್ತದೆ, ನಿರಂತರವಾಗಿ ಒದಗಿಸ್ತಾ ಇರ್ತದೆ. ಆದರೆ ಹೆಚ್ಚಿನ ಎಲ್ಲ ರೈತರು ತಮ್ಮ ತೋಟವನ್ನು ಸ್ವಚ್ಛವಾಗಿಟ್ಟುಕೊಂಡಿರ್ತಾರೆ. ಯಾವುದೇ ಕಳೆ ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ. ಹೆಚ್ಚೆಂದರೆ ಅಡಿಕೆ ಸೋಗೆ ಕೂಡ ಕಾಣಲಿಕ್ಕೆ ಸಿಗುವುದಿಲ್ಲ. ಅಡಿಕೆ ಸೋಗೆ ಬಿದ್ದರೂ ಕೂಡ ಅದನ್ನು ಕೆಲವರು ಉರುವಲಿಗೆ, ಬಿಸಿ ನೀರು ಕಾಯಿಸಲಿಕ್ಕೆ ಅಂತ ಮನೆಗೆ ಕೊಂಡೋಗ್ತಾರೆ. ಇಲ್ಲದ್ರೆ ಬೇರೆಯವರಿಗೆ ಕೆಲವು ಉಪಕಾರ ಮಾಡುವುದಂತ ಹೇಳಿ ಅವರಿಗೆ ಕೊಡ್ತಾರೆ ಸೋಗೆಯನ್ನು. ಅಡಿಕೆ ಸೋಗೆಯನ್ನು ಕೂಡ ತೋಟದಿಂದ ಹೆಕ್ಕಿ ಬೇರೆಯವರಿಗೆ ಕೊಡುವಂಥ ಕ್ರಮ ಕೂಡ ಇದೆ. ಇನ್ನು ಅಡಿಕೆಯ ಸಿಪ್ಪೆ ಉಂಟು ಸ್ನೇಹಿತರೆ, ಅದರಷ್ಟು ಒಂದು ಒಳ್ಳೆಯ ತ್ಯಾಜ್ಯ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಅದರಲ್ಲಿ ಅಡಕೆಗೆ ಗಿಡಕ್ಕೆ ನಾವು ಫಸಲು ಬರಬೇಕಾದ್ರೆ ಯಥೇಚ್ಛವಾಗಿ ಪೊಟ್ಯಾಷ್ ಅಂಶ ಇರಬೇಕು. ಆ ಅಡಿಕೆಯ ಸಿಪ್ಪೆಯಲ್ಲಿ ನ ಗಣನೀಯ ಪ್ರಮಾಣದಲ್ಲಿ ಪೊಟ್ಯಾಷಿಯಂ ಅಂಶ ಇರ್ತದೆ ಸ್ನೇಹಿತರೆ. ಆದರೆ ಹೆಚ್ಚಿನವರು ಅದನ್ನು ತೋಟಕ್ಕೆ ಹಾಕುವ ಬದಲು ಅದನ್ನು ಬಿಸಿ ನೀರು ಕಾಯಿಸಲಿಕ್ಕೆ ಅಂತಲೇ ಉಪಯೋಗಿಸುವವರು ಜಾಸ್ತಿ ಇರ್ತಾರೆ. ಅಂದರೆ ಅವರಿಗೆ ಮಾಹಿತಿ ಇರುವುದಿಲ್ಲ ಅದರಲ್ಲಿ ಎಷ್ಟು ಒಂದು ಪೋಷಕಾಂಶ ಇರ್ತದೆ ಅಂತ ಹೇಳಿ. ಆದರೆ ಕೆಲವರು ಹಾಕಿದರೂ ಕೂಡ ಅಡಿಕೆ ತೋಟದ ಅಡಿಕೆ ಗಿಡದ ಬುಡಕ್ಕೆ ಹಾಕ್ತಾರೆ ಸ್ನೇಹಿತರೆ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ತ್ಯಾಜ್ಯ ವಸ್ತುವನ್ನು ಕೂಡ ಅಡಿಕೆ ಗಿಡದ ಬುಡಕ್ಕೆ ಹಾಕಲೇಬಾರದು. ಯಾಕಂತ ಹೇಳಿದರೆ ಅಲ್ಲಿ ಅಡಿಕೆ ಬುಡಕ್ಕೆ ಹಾಕಿದರೆ ಅದು ಕೊಳೆಯುವ ಹಂತದಲ್ಲಿ ತುಂಬ ಶಾಖವನ್ನು ಉತ್ಪತ್ತಿ ಮಾಡ್ತದೆ. ಹಾಗಾಗಿ ಅಲ್ಲಿ ಬೇರುಗಳು ಕೂಡ ನಾಶವಾಗುವ ಸಂದರ್ಭ ಇರ್ತದೆ. ಅಡಿಕೆ ಗಿಡದ ಬುಡದಲ್ಲಿ ಬೇರುಗಳು ಹುಟ್ಟುವ ಕಾರಣ ಅಲ್ಲಿ ವಿಪರೀತ ಶಾಖ ಉತ್ಪತ್ತಿಯಾದರೆ ಅದು ಹುಟ್ಟುವಾಗಲೇ ಅಡಿಕೆಯ ಬೇರುಗಳು ಸಾಯ್ತದೆ. ಇದು ಕೂಡ ನಮ್ಮ ತೋಟದ ಇಳುವರಿ ಕಡಿಮೆ ಆಗಲಿಕ್ಕೆ ಒಂದು ಮುಖ್ಯ ಕಾರಣ ಆಗಿರ್ತದೆ ಸ್ನೇಹಿತರೆ. ಹೆಚ್ಚಿನ ಎಲ್ಲ ರೈತರು ತೋಟವನ್ನು ಸ್ವಚ್ಛ ಮಾಡಿ ಇಟ್ಟುಕೊಂಡಿರುವುದರಿಂದ ಅವರ ತೋಟದಲ್ಲಿ ಜೀವಿಗಳಿರುವುದಿಲ್ಲ, ಜೀವಾಣುಗಳು ಕೂಡ ಇರುವುದಿಲ್ಲ. ಇಂತಹ ತೋಟಕ್ಕೆ ನಾವು ಹೊರಗಿನಿಂದ ಕುರಿ ಗೊಬ್ಬರ ಇರ್ಬೋದು, ಕೋಳಿ ಗೊಬ್ಬರ ಇರ್ಬೋದು, ಯಾವುದೇ ಇತರ ಗೊಬ್ಬರವನ್ನು ತಂದು ಹಾಕಿದರೆ ಅದನ್ನು ತಿಂದು ಜೀರ್ಣಿಸಬೇಕಾದಂತಹ ಜೀವಿಗಳು ಜೀವಾಣುಗಳು ಇರದಿದ್ದರೆ ಆ ಗೊಬ್ಬರ ನಮ್ಮ ಗಿಡಕ್ಕೆ ಲಭ್ಯವಾಗುವುದಿಲ್ಲ. ಹಾಗಾಗಿ ನಾವು ಎಷ್ಟೇ ಗೊಬ್ಬರ ಹಾಕಿದರೂ ಏನು ಲಾಭ? ನಮ್ಮ ಹಾಕಿದ ಗೊಬ್ಬರ ಒಂದು ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗ್ತದೆ, ಇಲ್ಲದ್ರೆ ನಾವು ನೀರು ಹಾಕಿದ ಆ ನೀರಲ್ಲಿ ಅದರ ಪೋಷಕಾಂಶ ಎಲ್ಲ ಕೊಚ್ಚಿಕೊಂಡು ಹೋಗಿರ್ತದೆ. ಗಿಡಗಳಿಗೆ ಯಾವುದೇ ಪೋಷಕಾಂಶ ದೊರೆಯುವುದಿಲ್ಲ. ಹಾಗಾಗಿ ನಮ್ಮ ತೋಟದಲ್ಲಿ ವರ್ಷದಿಂದ ವರ್ಷಕ್ಕೆ ಇಳುವರಿ ಕಡಿಮೆ ಆಗ್ತಾ ಹೋಗ್ತದೆ. ನಮ್ಮ ತೋಟದಲ್ಲಿ ಒಂದೇ ರೀತಿ ಪ್ರತಿ ವರ್ಷ ಇಳುವರಿ ಬರಬೇಕಾದ್ರೆ ಮುಖ್ಯವಾಗಿ ಮಲ್ಚಿಂಗ್ ಅಂತೂ ಬೇಕು. ಮಲ್ಚಿಂಗ್ ಯಾಕೆ ಬೇಕಂತ ಹೇಳಿದರೆ ಬಿಸಿಲು ಯಾವುದೇ ಕಾರಣಕ್ಕೂ ನಮ್ಮ ಭೂಮಿಗೆ ಬೀಳಬಾರದು. ಇಷ್ಟೇ, ಭೂಮಿಗೆ ಬಿಸಿಲು ಬೀಳದ ಹಾಗೆ ನೋಡಿಕೊಂಡ್ರೆ ಯಾವುದೇ ವಿಧಾನ ಇರ್ಬೋದು, ಅದು ಒಣ ಮಲ್ಚಿಂಗ್ ಇರ್ಬೋದು, ಹಸಿ ಮಲ್ಚಿಂಗ್ ಇರ್ಬೋದು, ಏನೇ ಇರ್ಬೋದು, ಯಾವುದೇ ಕಾರಣಕ್ಕೂ ಭೂಮಿಗೆ ಬಿಸಿಲು ಬೀಳಬಾರ್ದು. ಅಷ್ಟನ್ನು ನೋಡಿಕೊಂಡ್ರೆ ನಮ್ಮ ತೋಟದಲ್ಲಿ ನಿರಂತರವಾಗಿ ಫಸಲು ಒಂದೇ ರೀತಿ ಇರ್ತದೆ. ಇನ್ನು ಮುಖ್ಯವಾಗಿ ನೋಡಿ ಸ್ನೇಹಿತರೆ, ನನ್ನ ಅಡಿಕೆ ತೋಟದ ಬುಡ ನೋಡಿ, ಇಲ್ಲಿ ಮಣ್ಣು ಕಾಣ್ತಾ ಉಂಟು ಅಂತ ಹೇಳಿದರೆ ನಾನು ಅಡಿಕೆ ಗಿಡದ ಬುಡವನ್ನು ಸ್ವಚ್ಛವಾಗಿ ಇಟ್ಟುಕೊಂಡಿದ್ದೇನೆ. ಹೀಗೆ ಅಡಿಕೆ ಮರದ ಬುಡವನ್ನು ಸ್ವಚ್ಛವಾಗಿ ಇಟ್ಟುಕೊಂಡ್ರೆ ಹೆಚ್ಚಿನ ಎಲ್ಲ ರೋಗಗಳು ಅಲ್ಲಿಯೇ ಕಡಿಮೆ ಆಯಿತು ಅಂದರೆ ಲೆಕ್ಕ.
ಹಾಗಾಗಿ ನಾವು ಯಾವುದೇ ಕಸಗಡ್ಡಿರ್ಬೋದು, ಇದನ್ನು ನಾಲ್ಕು ಗಿಡದ ಮಧ್ಯೆ ಇಲ್ಲದಿದ್ದರೆ ಅಡಿಕೆ ಮರದ ಬುಡವನ್ನು ಬಿಟ್ಟು ಎಲ್ಲ ಕಡೆ ಹರಡಿದರೆ ಅದು ಗಿಡಗಳಿಗೂ ಒಂದು ಉತ್ತಮ ಗೊಬ್ಬರವಾಗಿ ದೊರೆಯುತ್ತದೆ, ಭೂಮಿಗೆ ಬಿಸಿಲು ಬೀಳುವುದಿಲ್ಲ. ಇಷ್ಟೇ ಸ್ನೇಹಿತರೆ. ಜೇನು ಕೃಷಿಕರಿಗಾಗಿ ಅಂತಲೇ ಒಂದು ಹೊಸ ಒಂದು ವಸ್ತು ತಯಾರಿಸಿದ್ದಾರೆ, ಅದನ್ನು ನಾನು ತಂದಿದ್ದೇನೆ. ಅದು ಏನಂತ ನೋಡೋಣ. ಇದುವೇ ಜೇನಿನ ಏರಿ ಸ್ನೇಹಿತರೆ, ಪ್ಲಾಸ್ಟಿಕ್ನಿಂದ ತಯಾರಿಸಿದಂತಹ ಜೇನಿನ ಏರಿ. ನೀವು ಕೆಲವರಿಗೆ ಇದರ ಬಗ್ಗೆ ಮಾಹಿತಿ ಇರಬಹುದು, ಹೆಚ್ಚಿನವರಿಗೆ ತಿಳಿದಿರುವ ಸಾಧ್ಯತೆ ಕಮ್ಮಿ ಇದೆ. ಯಾಕಂತ ಹೇಳಿದರೆ ಇದು ಒಂದು ಹೊಸ ಉತ್ಪನ್ನ ಆಗಿದೆ ಈಗ. ಸ್ನೇಹಿತರೆ, ನಾವು ಪೆಟ್ಟಿಗೆಯಲ್ಲಿ ಜೇನು ಸಾಕಣೆ ಮಾಡುವವರಿಗೆ ಗೊತ್ತಿರುವಂಥ ಇದು ಒಂದು ಮರದ ಫ್ರೇಮು. ಇದರಲ್ಲಿ ಅದು ಎರಿಯನ್ನು ತಯಾರಿಸಿ ಅದರಿಂದ ತುಪ್ಪವನ್ನು ಮಾಡ್ತದೆ. ಆದರೆ ಅದರ ಬದಲಿಗೆ ಈಗ ಪ್ಲಾಸ್ಟಿಕ್ ಇದ್ದು ಫ್ರೇಮ್ ಸಮೇತ ಎರಿಯನ್ನು ಬಂದಿದೆ. ನಾವು ಜೇನುತುಪ್ಪ ತೆಗಿಬೇಕಾದ್ರೆ ಆ ಎರಿಯನ್ನು ಒಂದು ಹಿಂಡಿ ತೆಗಿಬೇಕಾಗ್ತದೆ, ಇಲ್ಲದ್ರೆ ನಾವು ಅದಕ್ಕೆ ತುಪ್ಪ ತೆಗೆಯುವ ಯಂತ್ರ ಇರ್ತದೆ, ಅದಕ್ಕೆ ಹಾಕಿ ತಿರುಗಿಸಿದಾಗ ನಮಗೆ ತುಪ್ಪ ಬರ್ತದೆ. ಆದರೆ ಅದನ್ನು ಪುನರ್ಬಳಕೆ ಮಾಡಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಎಷ್ಟೇ ಆದರೂ ಅದು ಒಂದು ಮಿಷನ್ ಯಂತ್ರಕ್ಕೆ ಹಾಕಿದಾಗ ಅದು ಹುಡಿ ಆಗ್ತದೆ, ಇಲ್ಲದ್ರೆ ಕೈಯಲ್ಲಿ ಹಿಂಡಿ ತೆಗೆಯುವಾಗ ಅದು ಸಂಪೂರ್ಣ ನಾಶ ಆಗಿರ್ತದೆ. ಆದರೆ ಜೇನು ಹುಳಗಳಿಗೆ ಈ ಎರಿಯನ್ನು ತಯಾರಿಸುವುದೇ ದೊಡ್ಡ ಕೆಲಸ ಸ್ನೇಹಿತರೆ. ತುಪ್ಪವನ್ನು ಅದು ಸುಲಭದಲ್ಲಿ ಮಾಡ್ತದೆ. ನಾವು ಪರಾಗಸ್ಪರ್ಶಕ್ಕೆ ಅಂತ ಒಂದು ಎರಡು ಪೆಟ್ಟಿಗೆಯನ್ನು ಇಟ್ಟುಕೊಂಡವರು ಇಂತಹ ಗ್ಲೌಸನ್ನು ತಗೊಳ್ಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾವು ನಮಗೆ ಜೇನು ಕಚ್ಚಿದರೆ ಅದು ತುಂಬ ಕೈಯೆಲ್ಲ ಊದಿಕೊಳ್ತದೆ, ದಪ್ಪನಾಗಿ ಊದಿಕೊಳ್ತದೆ, ಮತ್ತು ತುಂಬ ನೋವು ಕೂಡ ಇರ್ತದೆ. ಹಾಗಾಗಿ ಇಂಥ ಗ್ಲೌಸನ್ನೆಲ್ಲ ತೆಕೊಂಡ್ರೆ ನಮಗೆ ಜೇನನ್ನು ಸುಲಭದಲ್ಲಿ ತೆಗಿಬಹುದು. ನಂತರ ನೋಡಿ, ಇಂತಹ ಒಂದು ಮುಖಕ್ಕೆ ತಲೆಗೆ ಹಾಕಿಕೊಳ್ಳುವಂಥ ಒಂದು ಸಾಧನ ಕೂಡ ಸಿಗ್ತದೆ. ಇದನ್ನು ಹಾಕಿಕೊಂಡ್ರೆ ನಮಗೆ ಯಾವುದೇ ಕಾರಣಕ್ಕೂ ಜೇನುಗಳು ಕಡಿಯುವುದೇ ಇಲ್ಲ, ಅದಕ್ಕೆ ಕಡಿಯುವಂಥ ಸಾಧ್ಯತೆಯೇ ಇರುವುದಿಲ್ಲ ಸ್ನೇಹಿತರೆ. ಹೀಗೆ ನಾವು ಸಣ್ಣ ಮಟ್ಟಿನ ಕೃಷಿ ಜೇನು ಕೃಷಿ ಮಾಡುವವರು ಇಂತಹ ಸಲಕರಣೆಗಳನ್ನು ಉಪಯೋಗಿಸಿಕೊಂಡ್ರೆ ನಮಗೆ ಯಾವುದೇ ಹೆದರಿಕೆ ಇಲ್ಲದೆ ಜೇನನ್ನು ತೆಗಿಬಹುದು. ಬನ್ನಿ ಸ್ನೇಹಿತರೆ, ನಾನು ಒಂದು ಪೆಟ್ಟಿಗೆಯಿಂದ ಜೇನನ್ನು ತೆಗಿತೇನೆ ಮತ್ತು ಆ ಪ್ಲಾಸ್ಟಿಕ್ ಏರಿಯನ್ನು ಅದಕ್ಕೆ ಇಡುವಂಥ ಕೆಲಸ ಮಾಡ್ತೇನೆ. ಹೇಗೆ ಅಂತ ನೋಡುವ ಬನ್ನಿ ಸ್ನೇಹಿತರೆ. ನನಗೆ ಈ ಪೆಟ್ಟಿಗೆಯಲ್ಲಿ ತುಂಬ ಫುಲ್ಲು ನೆ ತುಪ್ಪ ಆಗಿದೆ ನೋಡಿ. ಇದರಲ್ಲಿ ನನಗೆ ಅಂದಾಜು ಒಂದು ಮೂರು ಕೆ ಜಿವರೆಗೆ ತುಪ್ಪ ಸಿಕ್ಕಿದೆ ಸ್ನೇಹಿತರೆ. ಆದರೆ ಇನ್ನೊಂದು ವಿಶೇಷತೆ ಏನಂತ ಹೇಳಿದರೆ, ನಾನು ತುಂಬ ಜೇನು ಕೃಷಿಯಲ್ಲಿ ಅನುಭವವೇ ಇಲ್ಲ ನನಗೆ. ಆದರೆ ನನಗೆ ಒಂದು ಒಂದು ಜೇನು ಹುಳ ಕೂಡ ಕಡಿದಿಲ್ಲ. ಯಾಕೆ ಕಡಿದಿಲ್ಲ ಅಂತ ಹೇಳಿದರೆ, ಕೈಗೆ ಗ್ಲೌಸ್ ಹಾಕಿದ್ದೇನೆ ಮತ್ತು ತಲೆಗೆ ತಲೆ ಕವಚ ಹಾಕಿದ್ದೇನೆ. ಹಾಗಾಗಿ ನನಗೆ ಯಾವುದೇ ಜೇನು ಕೂಡ ಕಡಿದಿಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಇನ್ನು ನಾವು ಇದಕ್ಕೆ ಪ್ಲಾಸ್ಟಿಕ್ ಕೃತಕ ಪ್ಲಾಸ್ಟಿಕ್ ಎದೆಯನ್ನು ಇಡುವ. ಹೀಗೆ ಇದನ್ನು ಇಡಬೇಕಾದ್ರೆ ಮೊದಲು ಜೇನುಹುಳಗಳಿಗೆ ಗೊತ್ತಾಗಬಾರ್ದು ಸ್ನೇಹಿತರೆ, ಇದು ಪ್ಲಾಸ್ಟಿಕ್ ಇದ್ದು ಮಾಡಿದ್ದು ಅಂತ. ಅದಕ್ಕೆ ಇದು ನೈಸರ್ಗಿಕವಾಗಿ ಇದ್ದದ್ದು ಅಂತ ಆಗಬೇಕು. ಅದಕ್ಕೇನು ಮಾಡಬೇಕಂತ ಹೇಳಿದರೆ ನಾವು ಸ್ವಲ್ಪ ಇದಕ್ಕೆ ತುಪ್ಪವನ್ನು ಸವರಬೇಕು. ಇದು ಒಂದು ರೀತಿ ಜೇನುಹುಳಗಳನ್ನು ಮಂಗ ಮಾಡೋದಂತ ಲೆಕ್ಕ. ಯಾಕಂತ ಹೇಳಿದರೆ ಅದಕ್ಕೆ ಗೊತ್ತಾಗೋದಿಲ್ಲ ಇದು ಪ್ಲಾಸ್ಟಿಕ್ದು ಅಂತ. ಅದಕ್ಕಾಗಿ ನಾವೇನು ಮಾಡಬೇಕಂತ ಹೇಳಿದರೆ ಸ್ವಲ್ಪ ಮೇಣ ಮತ್ತು ಸ್ವಲ್ಪ ತುಪ್ಪವನ್ನು ಇದಕ್ಕೆ ಸವರಬೇಕು, ಚೆನ್ನಾಗಿ ತಿಕ್ಕಬೇಕು. ಆಗ ಅದರ ಪರಿಮಳಕ್ಕೆ ಅದು ಇದು ಕೃತಕ ಏರಿ ಅಂತ ಅದಕ್ಕೆ ಗೊತ್ತಾಗೋದಿಲ್ಲ. ಆಮೇಲೆ ನಾವು ನಿಧಾನವಾಗಿ ಈ ಪ್ಲಾಸ್ಟಿಕ್ ಫ್ರೇಮನ್ನು ಆ ಗೂಡಿನೊಳಗೆ ಇಟ್ಟು ಬಿಡಬೇಕು ಸ್ನೇಹಿತರೆ. ಒಂದು ಲೆಕ್ಕಾಚಾರದಲ್ಲಿ ಈ ಹೀಗೆ ಇಟ್ಟ ಈ ಏರಿಯಲ್ಲಿ ಇನ್ನು ಹತ್ತು ದಿನ ದಿನದೊಳಗೆ ಇದರಲ್ಲಿ ತುಪ್ಪ ಆಗಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ಜೇನು ಹುಳಗಳಿಗೆ ಎರಿಯನ್ನು ತಯಾರಿಸುವಂಥ ಕೆಲಸ ಇಲ್ಲ, ಕೇವಲ ತುಪ್ಪವನ್ನು ತಯಾರಿಸುವಂಥ ಕೆಲಸ ಮಾತ್ರ ಇರುವುದು. ಇನ್ನು ಮುಂದಿನ ದಿನದಲ್ಲಿ ಏನಾಗ್ತದೆ ಅಂತ ನೋಡುವ ಸ್ನೇಹಿತರೆ. ಯಾಕಂತ ಹೇಳಿದರೆ ಇದರ ಬಗ್ಗೆ ನನಗೂ ಕೂಡ ಹೆಚ್ಚಿನ ಮಾಹಿತಿ ಇಲ್ಲ, ತಿಳುವಳಿಕೆ ಇಲ್ಲ. ಹಾಗಾಗಿ ಇದೊಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಇದರಲ್ಲಿ ನಾನು ಯಶಸ್ವಿಯಾದರೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೇನೆ ಸ್ನೇಹಿತರೆ. ಈ ಉತ್ಪನ್ನವನ್ನು ತಯಾರಿಸುವವರ ಪೂರ್ಣ ವಿಳಾಸ ಮತ್ತು ಇದು ಎಲ್ಲಿ ಸಿಗ್ತದೆ ಅಂತ ಎಲ್ಲ ಇನ್ನೊಂದು ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೇನೆ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?